ಕನ್ನಡದಲ್ಲಿ ಬೋರ್ಡ್ಗಳು ಹಾಕೋದು ಅದು ಹಾಕ್ಲೇಬೇಕು. ಇದು ಕನ್ನಡ ನಾಡು, ಬೇರೆ ಭಾಷೆ ವಿರೋಧ ಇಲ್ಲ ನಮ್ದು. ಮೊದಲೇ ಮೊದಲು ಕನ್ನಡ ಇರಬೇಕು.
ಕರ್ನಾಟಕದಲ್ಲಿದ್ದ ಮೇಲೆ ಕನ್ನಡದಲ್ಲೇ ಇರಬೇಕು. ಚೆನ್ನಾಗಿ ಕನ್ನಡದಲ್ಲಿದ್ದರೆ ಒಳ್ಳೆಯದಲ್ವ? ಇಂಗ್ಲೀಷ್ ಏನು ಯಾವಾಗಲೂ ಇದ್ದೇ ಇರ್ತದೆ. ಮೈನ್ ಕನ್ನಡ ಮೇಯ್ನು.
ಮೇಡಮ್, ನಾವು ಕರ್ನಾಟಕದಲ್ಲಿದ್ದೀವಿ. ಯಾಕಂದರೆ ಸ್ಟೇಟ್ ಫಸ್ಟ್ ಬರುತ್ತೆ, ಆಮೇಲೆ ಯಾಕಂದರೆ ನಾವು ಇಂಡಿಯಾದಲ್ಲಿ ಕರ್ನಾಟಕದಲ್ಲಿದ್ದೀವಿ. ಸೊ ನಾವು ಫಸ್ಟ್ ಪ್ರಯಾರಿಟಿ ಕನ್ನಡಕ್ಕೆ ಕೊಡಬೇಕು. ಅದಕ್ಕೆ ನಾವು ಏನಿದ್ರೂ ಫಸ್ಟ್ ಕನ್ನಡದಲ್ಲಿ ಬರ್ದು ಆಮೇಲೆ ಏನಿದೆ ಅದು ಇಂಗ್ಲೀಷಲ್ಲಿ ಮಾಡಬೇಕು. ಔಟ್ಸೈಡರ್ಸ್ಗೂ ಅರ್ಥ ಆಗೋ ಥರ ಇಂಗ್ಲೀಷಲ್ಲಿ ಮಾಡಬೇಕು.
ಮಾಲ್ ಆಫ್ ಏಷ್ಯಾಗೆ ಬಿಸಿ ಮುಟ್ಟಿಸಿದ ಕರವೇ. ಬುಧವಾರ ದೇವನಹಳ್ಳಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಕಬ್ಬನ್ ಪಾರ್ಕ್ವರೆಗೂ ನಾಮಫಲಕ ತೆರವು ಅಭಿಯಾನವನ್ನ ಕರವೇ ನಾರಾಯಣಗೌಡ ಬಣದ ಕಾರ್ಯಕರ್ತರು ಹಮ್ಮಿಕೊಂಡಿದ್ರು. ಈ ವೇಳೆ ಕಾರ್ಯಕರ್ತರು ಮಾಲ್ಗಳು, ಮಳಿಗೆಗಳ ಮುಂಭಾಗ ಹಾಕಿದ್ದ ಬೃಹತ್ ಇಂಗ್ಲಿಷ್ ಜಾಹೀರಾತು ಫಲಕಗಳನ್ನ ಹರಿದು ಸೈನ್ ಬೋರ್ಡ್ಗಳನ್ನ ಒಡೆದು ಹಾಕಿದ್ರು. ಸೈನ್ ಬೋರ್ಡ್ಗಳಲ್ಲಿ ಕಡ್ಡಾಯವಾಗಿ ಕನ್ನಡ ಭಾಷೆ ಬಳಸಬೇಕು ಅನ್ನೋದು ಅವರ ಒತ್ತಾಯವಾಗಿತ್ತು. ಖಾಸಗಿ ಹೋಟೆಲ್ ಇಂಗ್ಲಿಷ್ ನಾಮಫಲಕವನ್ನ ಧ್ವಂಸಗೊಳಿಸಿದ್ರು. ಪ್ರತಿಭಟನೆ ವೇಳೆ ಕರವೇ ಕಾರ್ಯಕರ್ತರು ವಿಮಾನ ನಿಲ್ದಾಣ ರಸ್ತೆಯ ಮಾಲ್ ಆಫ್ ಏಷ್ಯಾ ಮುಂಭಾಗದ ಫ್ಲೈಓವರ್ ಮೇಲೆ ಚಪ್ಪಲಿ ತೂರಿದ್ರು.